Welcome back to Happy Kutumba Vlogs. ನೀವು ನನ್ನ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆಗಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಹೇಳ್ತಾ ಈ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎತ್ತಿನ ಬಂಡಿ. ಹಿಂದಿನ ಕಾಲದಲ್ಲಿ ಮರದಿಂದ ಏನು ವುಡನಿಂದ ಮಾಡ್ತಾಯಿದ್ರು, ಇದು ಹೀಗೆ ಕಬ್ಬಿಣದಿಂದ ಮಾಡಿರುವಂಥದ್ದು. ಇದು ನಾವು ಮಾಲೂರು ಗೋಶಾಲೆಯಲ್ಲಿ ಹೋದಾಗ ಇದ್ದಂತಹ ಎತ್ತಿನ ಗಾಡಿ. ಇಲ್ಲಿ may flower ತಗೊಂಡು ಬಂದಿದ್ದಾರೆ ಇವರು ಮರದಿಂದ, ಅಲ್ಲೇ ಪಕ್ಕದಲ್ಲೇ ಇತ್ತು. ಅದರಿಂದ ಮಕ್ಕಳಿಗೆ ನಾವು ಚಿಕ್ಕವರಿರ್ತಾ ಏನೇನು ಮಾಡ್ತಾ ಇದ್ವಿ ಅನ್ನೋದನ್ನು ಇವರು ತೋರಿಸ್ತಾ ಇದ್ದಾರೆ ಇಲ್ಲಿ.
ಲಕ್ಕಿ ಫ್ಲವರ್ ತಗತ್ತೆ, ಲಕ್ಕಿ ಫ್ಲವರ್.
ಇದು ಹಿಂಗೆ ಒಳಗೆ ಇದು ಮಾಡ್ರೆ
ನಾನು
ಹ್ಞೂ
ಅಪ್ಪ ನೋಡು, ನನಗೆ ಲಕ್ಕಿ ಪೆಟಲ್ ಸಿಕ್ಕಿದ್ದು.
ಇದಿದ್ದಲ್ಲ, ಇದ್ರ ಒಂದೊಂದೇ ತಕ್ಕಳ.
ಹಾ, ಅವಾಗ ಎಂತ ಆಗ್ತು, ಎಂತ ಆಯ್ತು ಅದ್ರಲ್ಲಿ?
ಹಾಂ, ಇದು ಎರಡು ಫೈಟಿಂಗ್ ಮಾಡೋದಾಗ್ತದೆ.
ಅಂದ್ ಹ್ಯಾಂಗ್ ಫೈಟಿಂಗು?
ಇದನ್ನ ಹಿಡ್ಕ, ತುದಿ ಅಲ್ಲದೆ ಬುಡ ಹಿಡ್ಕ ಇಲ್ಲಿ.
ಹಾ,
ಹಾಂ, ಇದು ಇಲ್ಲಿ ಬುಡ ಹಿಡ್ಕ ಹಿಂಗೆ ಅಡಿಶ್ಕ ಅಡಿಶ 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 ಚೊಕಾಶ್ ಚೊಕಾಶ್. ತಡಿಯ ವಿನ್ನರ್.
ಹಾ,
ಹ್ಞೂ,
ನನಗೆ ಲಕ್ಕಿ ಪೆಟಲ್ ಸಿಕ್ಕಿದ್ದು, ಲಕ್ಕಿ ಪೆಟಲ್ ನೋಡು.
ಪೆಟ್ರೋಲ್ ನೋಡುವ, ಮತ್ತೆ ಎರಡು ತಗೊ ಹೇಳ್ತೇನೆ.
ಏ, ನನ್ನ ನನ್ನ ಹತ್ರನೂ ಇದ್ದಪ್ಪ.
ಹಾಂ, ಅದು ಇದು ತಗೊಳ ಇದ್ದಿದ್ದ ಮತ್ತೆ ಮತ್ತೆ ಅಂತ ಇತ್ತು. ಹಾಂ, ತಗೊಳ್ತೇನೆ. ಈ ಸತಿ ಯಾರು ವಿನ್? ಸಮೃದ್ಧಿ ಹೂ ತಗೊಂಬರಿ.
ಇಗೋ ಇಗೋ, ಏ ಬಿದ್ದೋತಾ?
ಹಾಕು, ಇಲ್ಲಿದ್ದೆ ತಗ, ಇಲ್ಲ ಮತ್ತದಿದ್ದೆ.
ಇದು ಸಿಕ್ತು ಸಿಕ್ತು.
ಹ್ಞೂ ಬಿಡು, ನೀ ಇದ್ರ ಮುಟ್ಟಾಡ, ನೀ ಇದ್ರ ಮುಟ್ಟಾಡಲ್ಲ. ಹಾಂ ಸರ್, ನಿಧಾನ ನಿಧಾನಕ್ಕೆ, ಎಲ್ಲರೂ ಇದು ಹೋಗ್ತಾ ಇಲ್ಲ ಹಿಂಗೆ. ತಡಿಯ
ನೀ ನೀ ನಂದು ಕಟ್ ಮಾಡ್ದೆ ಗೊತ್ತಿದ್ದು. ಹೇ,
ಅದು ಒಳಗ್ ಹೋಗ್ಬರವು.
ಅಲ್ಲ, ಹಂಗೆ ಅದು ಐಡಿಯಾ ಇದ್ರೆ ಮಾತ್ರ ಬರ್ತದ.
ಮಾಡ್ಲಾ?
ಹಾಂ ಮಾಡು.
ಆ
ನೀ ಕೈಯಲ್ಲಿ ತಾಕ್ಸಲಿಲ್ಲ ಅದಕ್ಕೆ, ಅದರಲ್ಲೇ ಮಾಡ. ಹಾಂ, ಹಂಗೆ ಮಾಡು.
ಇಗೋ
I I ತಡೆ, ನಿಮ್ಮ ಅಷ್ಟು ಮಾಡ್ರೆ ಕೈಯಲ್ಲಿ ಇದು ಮಾಡಲಿಲ್ಲ ನೀನು.
ಇಗೋ ಇಗೋ, ನೀ
ಆಗಲ್ಲ ಅದ, ಇದನ್ನ ಇದು ಮಾಡ್ಕ
ಹಾಂ, ಜಸ್ಟ್
ಇಗೋ, ನಾ ಕಟ್ ಮಾಡ್ಲಾ?
ಹ್ಞೂ ಅದಕ್ಕೆ ವಿನ್ನ ಎದ್ರಲ್ಲೂ ಹಾಕಿದ್ದು ಮಾತಾಡೋದು ಇದ್ರಲ್ಲಾದ್ರೆ ಕರೆಕ್ಟ್.
ದೊಡ್ಡ ಹೂವಲ್ಲಿ ಕೊನೆಗೆ ಆಟ ಆಡ್ವಲ್ಲ ಫಸ್ಟ್ ಇದು ಮಾಡಿ ಆಟ ಆಡ್ತೀರಿ ಅಂದ್ರಲ್ಲ.
ದೊಡ್ಡ ಒಲ್ ಬತ್ತಿಲ್ಲ ಹೇಳೋದು. ಹಾಂ, ದೊಡ್ಡ ಒಲ್ ಅದೇ ಬತ್ತಿಲ್ಲ, ಈ ಸಣ್ಣ ಒಲ್ಲೇ ಆಡ ಇದೆ. ಇಲ್ಲಿ ನೋಡು, ಹಿಂಗೆ ಹಿಂಗೆ ಇರ್ತದೆ ಅದಕ್ಕೆ ಕೊಕ್ಕೆ ಹಂಗೆ ಇರ್ತು. ಈಗ ಐದಾರು ಐದಾರು ಜನ ಇದ್ದರೆ ಈಗ ಯಾರಿದ್ದ ಒಬ್ಬಂದು ಉಳಿತಲ್ಲ ಲಾಸ್ಟು ವಿನ್ನರ್ ಆಗ್ತಾ.
ನಾವಂತಗತ್ತೆ
ಈಗ ಇಬ್ಬರೇ ಹಾಕಿದ್ರೆ ಅದೇ ಮುರಿದು ಹೋಗ್ತದೆ.
ಅದು ಉಗುರಿಗೆ ಹಚ್ಕತ್ತ.
ಹಚ್ಕೊಂಡು ಎಂತ ಮಾಡವು
ಹಿಂಗೆ ಸುಮ್ಮನೆ ಶೋ ಕೊಡಲ್ಲ ಅದಷ್ಟಿಷ್ಟೇ ತಕ್ಕೊಂಡು ಬುಡದಲ್ಲಿ ಅಷ್ಟೇ ತಕ್ಕೊಳ್ಳೋ, ಇದಿಷ್ಟೇ ತಕ್ಕೊಳ್ಳೋದು ಹಿಂಗೆ ಹಿಂಗೆ ಇರ್ತಲ್ಲ, ಇದಿಷ್ಟೇ ತಕ್ಕೊಳ್ಳೋ ಹಿಂಗೆ ಹಿಂಗೆ ತಕ್ಕೊಂಡು
ಅಪ್ಪ? ಇಗೋ ಹಂಗ ಕೊಡ, ನಾ ಹಚ್ಕತ್ತೆ ನಾ ಹಚ್ಕತ್ತೆ.
ಹ್ಞೂ ಹಿಂಗೆ ಎಲ್ಲ ಬೆರಳಿಗೂ ಹಚ್ಕೊಂಡು ಶೋ ಕೊಡೋದು. ಹ್ಞೂ
ಪೇಪರನ್ನು ಮಾಡ್ಲತ್ತಪ್ಪ.
ಆ, ಹುಲಿ ಉಗುರು.
ತೂಗ ಕಟ್ಟು ಮಾಡು.
ಉಗುರು ಕಟ್ ಮಾಡೋದು ಬೇಡ. ಇಲ್ಲಿ ಮತ್ತೊಂದು ಉಗುರು ಹಚ್ಚಿದೆ.
ಓ ಸಮೃದ್ಧಿ.
ಸಮೃದ್ಧಿಗೆ ಮತ್ತೊಂದು ಉಗುರು, ಮೂರನೇ ಉಗುರು ಬತ್ತೀಗ. ಹುಲಿ ಉಗುರು ಸಮೃದ್ಧಿ.
ಅನ್ನಮ್ಮ.